ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲ ಇರಲಿ. ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೀವು ಬೆಂಬಲಿಸಿ. ಕಳೆದ ವಿಡಿಯೋದಲ್ಲಿ ನರಸಿಂಹ ಸರಸ್ವತಿಗಳಾಗಿ ಅವತರಿಸಿದಂತಹ ದತ್ತಾತ್ರೇಯ ಪ್ರಭುಗಳು ಯಾವೆಲ್ಲ ಲೀಲೆಗಳನ್ನ ಮಾಡಿದ್ರು, ಯಾವೆಲ್ಲ ರೀತಿಯಲ್ಲಿ ಭಕ್ತರನ್ನ ಹರಸಿ ಆಶೀರ್ವದಿಸಿದ್ರು ಅನ್ನೋದನ್ನ ನಾವು ಮಾಹಿತಿಯನ್ನ ತಿಳಿದುಕೊಂಡ್ವಿ. ಪ್ರಸ್ತುತ ಗಾಣಗಾಪುರದಲ್ಲಿ ಕೂಡ ದತ್ತಾತ್ರೇಯರ ನಿರ್ಗುಣ ಪಾದುಕೆ ರೂಪದಲ್ಲೇ ನರಸಿಂಹ ಸರಸ್ವತಿಗಳು ಇವತ್ತಿಗೂ ಕೂಡ ಅಲ್ಲಿ ಇದ್ದು ಬಂದಂತಹ ಎಲ್ಲ ಭಕ್ತರಿಗೆ ಅನುಗ್ರಹವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ನಮಗೆ ಗೊತ್ತಾಯಿತು. ಹಾಗಾದ್ರೆ ದತ್ತಾತ್ರೇಯರ ಮುಂದಿನ ಅವತಾರ ಯಾವುದು? ಮುಂದಿನ ಅವತಾರಕ್ಕೆ ಯಾವ ಒಂದು ಪುಣ್ಯ ಸ್ಥಳವನ್ನ ದತ್ತಾತ್ರೇಯರು ಆಯ್ಕೆ ಮಾಡಿಕೊಂಡ್ರು ಅನ್ನೋದನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣಂತೆ.
ಗುರುರ್ ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ರಕ್ತಾಂಗ ರಕ್ತವರ್ಣ ಪದ್ಮನೇತ್ರ ಸುಹಾಸ್ಯವದನ ಕಂಥಾಟೋಪೀ ಚ ಮಾಲ ದಂಡಕಮಂಡಲೂಧರ ಕಟಯಾಂಕರ ರಕ್ಷಕ ತ್ರೈಗುಣ್ಯರಹಿತ ತ್ರೈಲೋಕ್ಯಪಾಲಕ ವಿಶ್ವನಾಯಕ ಭಕ್ತವತ್ಸಲ ಕಲಿಯುಗೇ ಶ್ರೀ ಸ್ವಾಮಿ ಸಮರ್ಥಾವತಾರಧಾರಕ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ.
ಆತ್ಮೀಯರೇ, ನರಸಿಂಹ ಸರಸ್ವತಿಗಳವರು ಇಪ್ಪತ್ತೆರಡು ವರ್ಷಗಳ ಕಾಲ ಗಾಣಗಾಪುರದಲ್ಲಿ ಪ್ರಕಟ ರೂಪದಲ್ಲಿ ಇದ್ದು ಬಂದಂತಹ ಎಲ್ಲ ಭಕ್ತರಿಗೆ ಅನುಗ್ರಹವನ್ನ ಮಾಡಿದ್ರು ಅನ್ನುವತಕ್ಕಂಥ ವಿಷಯ ಈಗಾಗಲೇ ನಮಗೆ ಗೊತ್ತಿದೆ. ಅಷ್ಟ ಅಲ್ಲದೇನೆ ಆ ಕ್ಷೇತ್ರದಲ್ಲಿ ಅಷ್ಟತೀರ್ಥಗಳನ್ನ ಸ್ಥಾಪನೆಯನ್ನ ಮಾಡಿ ಆ ಅಷ್ಟತೀರ್ಥಗಳ ಮಹತ್ವವನ್ನ ಎಲ್ಲರಿಗೂ ತಿಳಿಸಿಕೊಟ್ಟು ಇನ್ನು ಮುಂದೆ ನೀವು ಧರ್ಮವನ್ನ ಕಾಯ್ಕೋಬೇಕು, ಧರ್ಮವನ್ನ ಕಾಪಾಡಬೇಕು ಅನ್ನುವಂತಹ ಮಾಹಿತಿಯನ್ನ ನೀಡಿ ಸ್ವಾಮಿ ನರಸಿಂಹ ಸರಸ್ವತಿಗಳು ಅಲ್ಲಿಂದ ಶ್ರೀಶೈಲಕ್ಕೆ ಪ್ರಯಾಣವನ್ನ ಮಾಡ್ತಾರೆ. ಶ್ರೀಶೈಲಕ್ಕೆ ಪ್ರಯಾಣವನ್ನ ಮಾಡಿದಂತಹ ನರಸಿಂಹ ಸರಸ್ವತಿಗಳು ಅಲ್ಲಿರುವಂತಹ ದಟ್ಟವಾದಂತಹ ಅರಣ್ಯ ಅಂತಂದ್ರೆ ಕದಳಿ ವನಕ್ಕೆ ಪ್ರವೇಶವನ್ನ ಮಾಡಿ ಅಲ್ಲಿ ತಪಸ್ಸಿಗೆ ಕೂರ್ತಾರೆ.
ಅದು ಕೇವಲ ತಪಸ್ಸಲ್ಲ, ಘನಘೋರವಾದಂತಹ ತಪಸ್ಸಾಗಿರುತ್ತೆ. ಒಂದಲ್ಲ ಎರಡಲ್ಲ, ಸುಮಾರು ಮುನ್ನೂರು ವರ್ಷಗಳ ಕಾಲ ನಿರಂತರವಾಗಿ ತಪಸ್ಸನ್ನ ಆಚರಿಸ್ತಾರೆ. ಹೀಗೆ ತಪಸ್ಸನ್ನ ಆಚರಿಸ್ತಾ ಇರುವಾಗ ನರಸಿಂಹ ಸರಸ್ವತಿಗಳ ಸುತ್ತ ಕೂಡ ಬೃಹದಾಕಾರವಾದ ಹುತ್ತ ಬೆಳಿಲಿಕ್ಕೆ ಪ್ರಾರಂಭವಾಗತ್ತೆ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಆ ಹುತ್ತ ಬೆಳೆಯುತ್ತಾ ಬೆಳೆಯುತ್ತಾ ನರಸಿಂಹ ಸರಸ್ವತಿಗಳು ಆ ಹುತ್ತದೊಳಗೆ ಮುಳುಗಿ ಹೋಗ್ತಾರೆ, ಮುಚ್ಚಿ ಹೋಗ್ತಾರೆ. ಹೀಗೆ ಹುತ್ತದೊಳಗಡೆ ಇದ್ದುಕೊಂಡನೆ ನರಸಿಂಹ ಸರಸ್ವತಿಗಳ ಘನಘೋರ ತಪಸ್ಸು ಮುಂದುವರೆದಿರುತ್ತೆ. ಹೀಗಿರುವಂತಹ ಸಂದರ್ಭದಲ್ಲಿ ಆ ಕಾಡಿಗೆ ಕಟ್ಟಿಗೆ ಕಡಿಲಿಕ್ಕೆ ಅಂತ ಹೇಳಿ ಒಬ್ಬ ವ್ಯಕ್ತಿ ಆಗಮಿಸ್ತಾನೆ. ಆಗಮಿಸಿದಂತಹ ವ್ಯಕ್ತಿ ತನಗೆ ಯಾವುದೂ ಅರಿವಿಲ್ಲದೆ ಒಂದು ಮರವನ್ನ ಏರಿ ಕಟ್ಟಿಗೆಯನ್ನ ಕಡಿಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಕಟ್ಟಿಗೆ ಕಡಿಯುವಂತಹ ಸಂದರ್ಭದಲ್ಲಿ ಒಂದು ಕೊಂಬೆ ತುಂಡಾಗಿ ಕೆಳಗಡೆ ಬೀಳತ್ತೆ. ಅದು ನೇರವಾಗಿ ನರಸಿಂಹ ಸರಸ್ವತಿಗಳು ತಪಸ್ಸನ್ನ ಆಚರಿಸ್ತಾ ಇರುವಂತಹ ಹುತ್ತದ ಮೇಲೆ ಬಿದ್ದು ಹುತ್ತ ಒಡೆದು ಹೋಗುತ್ತೆ. ಹುತ್ತ ಒಡೆದು ಹೋದ ತಕ್ಷಣ ಹುತ್ತದ ಒಳಗಿಂದ ಅದ್ಭುತವಾದ ದಿವ್ಯ ಪ್ರಕಾಶಮಾನವಾದಂತಹ ಬೆಳಕು ಹೊರಗಡೆ ಬರಲಿಕ್ಕೆ ಪ್ರಾರಂಭ ಆಗತ್ತೆ. ಇದನ್ನ ನೋಡಿದಂತಹ ಆ ವ್ಯಕ್ತಿಗೆ, ಅಂದರೆ ಮರ ಕಡಿಲಿಕ್ಕೆ ಬಂದಿದ್ನಲ್ಲ ಆ ವ್ಯಕ್ತಿಗೆ ಆಶ್ಚರ್ಯದ ಜೊತೆಗೆ ಭಯ ಆಗತ್ತೆ. ಆಗ ಆತ ಮರದಿಂದ ಕೆಳಗೆ ಬಂದು ನಿಂತು ನೋಡ್ತಾನೆ. ಆ ಹುತ್ತದ ಒಳಗಿಂದ ವಯಸ್ಸಾದಂತಹ ಒಬ್ಬ ಸಾಧು ಹೊರಗಡೆ ಬರ್ತಾರೆ. ಅವರೇ ನರಸಿಂಹ ಸರಸ್ವತಿಗಳು. ಅವರನ್ನ ಕಂಡಂತಹ ಆ ವ್ಯಕ್ತಿಗೆ ಕೈ ಕಾಲು ಧರ ಧರನೆ ನಡಲಿಕ್ಕೆ ಶುರುವಾಗತ್ತೆ. ಆಗ ನರಸಿಂಹ ಸರಸ್ವತಿಗಳು ಹೇಳ್ತಾರೆ, ಭಯಪಡಬೇಡ, ನೀನು ಮಾಡಿದ್ದು ಒಳ್ಳೆಯ ಕೆಲಸ, ನಿನಗೆ ಮತ್ತು ನಿನ್ನ ಕುಟುಂಬಕ್ಕೆ ಆ ಶಿವ ಒಳ್ಳೆಯದನ್ನ ಮಾಡ್ತಾನೆ ಅಂತ ಹೇಳಿ ಅವರಿಗೆ ಅನುಗ್ರಹವನ್ನ ಮಾಡಿ ಹೊರಡ್ತಾರೆ. ಅಲ್ಲಿಂದ ಅಂದರೆ ಹುತ್ತದಿಂದ ಹೊರಗಡೆ ಎದ್ದು ಬಂದಂತಹ ಸ್ವಾಮಿ ನರಸಿಂಹ ಸರಸ್ವತಿಗಳೇ ಸ್ವಾಮಿ ಸಮರ್ಥರಾಗಿ ಮುಂದೆ ಪ್ರಕಟ ರೂಪದಲ್ಲಿ ಭಕ್ತರಿಗೆ ದರ್ಶನ ಆಶೀರ್ವಾದವನ್ನ ನೀಡ್ತಾರೆ. ಹಾಗಾದ್ರೆ ಬಂಧುಗಳೇ, ದತ್ತಾತ್ರೇಯರ ಮೂರನೇ ಅವತಾರ ಅಂತಂದ್ರೆ ಸ್ವಾಮಿ ಸಮರ್ಥರು. ಅವರು ಧರೆಗೆ ಬಂದಂತಹ ಅವಧೂತರು. ಹುತ್ತದ ಒಳಗಿಂದ ಎದ್ದು ಬಂದಂತಹ ನರಸಿಂಹ ಸರಸ್ವತಿಗಳೇ ಸ್ವಾಮಿ ಸಮರ್ಥರಾಗಿ ಅವರು ಲೋಕ ಕಲ್ಯಾಣಕ್ಕಾಗಿ ಪ್ರಯಾಣವನ್ನ ಬೆಳೆಸ್ತಾರೆ. ಲೋಕವನ್ನ ಬೆಳಗ್ಲಿಕ್ಕೆ ತಮ್ಮ ಲೀಲೆಗಳನ್ನ ಪ್ರಾರಂಭ ಮಾಡ್ತಾರೆ. ಹೀಗೆ ಅನೇಕ ಕಡೆ ರಾಜ್ಯ ಊರುಗಳನ್ನ ಸಂಚಾರ ಮಾಡ್ತಾ ಮಾಡ್ತಾ ಸ್ವಾಮಿ ಸಮರ್ಥರು ಮಹಾರಾಷ್ಟ್ರದ ಜ್ಞಾನಪುರಿ ಎನ್ನುವಂತಹ ಒಂದು ಸ್ಥಳಕ್ಕೆ ಬರ್ತಾರೆ. ಜ್ಞಾನಪುರಿ ಅಂತಂದ್ರೆ ಇವತ್ತಿನ ಅಕ್ಕಲಕೋಟೆ.
ಆ ಅಕ್ಕಲಕೋಟೆಯ ಪುಣ್ಯ ಭೂಮಿಯನ್ನ ತಮ್ಮ ನೆಲೆಯನ್ನಾಗಿ ಆಯ್ಕೆ ಮಾಡಿಕೊಂಡಂತಹ ಸ್ವಾಮಿ ಸಮರ್ಥರು ಅಲ್ಲಿಯೇ ಇಪ್ಪತ್ತೆರಡು ವರ್ಷಗಳ ಕಾಲ ಶಾಶ್ವತವಾಗಿ ನೆಲೆಯಾಗ್ತಾರೆ. ಬಂದಂತಹ ಭಕ್ತಾದಿಗಳಿಗೆ ಸನಾತನ ಧರ್ಮದ ಮಹತ್ವವನ್ನ, ಸನಾತನ ಧರ್ಮದ ಶ್ರೇಷ್ಠತೆಯನ್ನ ತಿಳಿಸ್ಕೊಡ್ತಾರೆ. ಯಾರೇ ಯಾವುದೇ ಕಷ್ಟವನ್ನ ಹೊತ್ತು ಸ್ವಾಮಿ ಸಮರ್ಥರ ಬಳಿಗೆ ಬಂದರೆ ಅವರ ಕಷ್ಟವನ್ನ ಕೇವಲ ದೃಷ್ಟಿ ಮಾತ್ರದಿಂದಲೇ ಅದನ್ನ ಸರಿ ಮಾಡ್ತಾ ಇರ್ತಾರೆ. ಅನೇಕ ಜನ ಅವರಿಗೆ ಪರೀಕ್ಷೆಯನ್ನ ಮಾಡ್ತಾರೆ, ಅನೇಕ ಜನ ಅವರಿಗೆ ತೊಂದರೆಯನ್ನ ಕೊಡ್ತಾರೆ. ಹಾಗಿದ್ರೂ ಕೂಡ ಆ ಎಲ್ಲ ಪರೀಕ್ಷೆಗಳನ್ನ, ಆ ಎಲ್ಲ ತೊಂದರೆಗಳನ್ನ ತಮ್ಮ ತಪಶಕ್ತಿಯಿಂದ ಅವರು ಗೆಲ್ತಾರೆ. ಯಾರೇ ಒಬ್ಬ ವ್ಯಕ್ತಿ ಸ್ವಾಮಿ ಸಮರ್ಥರ ಮುಂದೆ ಬಂದು ನಿಂತಾಗ ಆ ವ್ಯಕ್ತಿಯ ಭೂತ ಭವಿಷ್ಯ ವರ್ತಮಾನಗಳನ್ನ ಲೀಲಾಜಾಲವಾಗಿ ಸ್ವಾಮಿ ಸಮರ್ಥರು ಹೇಳ್ತಾ ಇರ್ತಾರೆ. ಇದನ್ನ ನೋಡಿದಂತಹ ಜನ ಇವರು ಸಾಮಾನ್ಯವಾದಂತಹ ಸಾಧುಗಳಲ್ಲ, ಸಾಕ್ಷಾತ್ ಇವರು ಆ ದತ್ತಾತ್ರೇಯನ ಅವತಾರ ಅಂತ ಹೇಳಿ ನಂಬಿ ಅವರಿಗೊಂದು ಆಶ್ರಮವನ್ನ, ಮಠವನ್ನ ನಿರ್ಮಾಣ ಮಾಡ್ತಾರೆ. ಅಲ್ಲಿಯೇ ಸ್ವಾಮಿ ಸಮರ್ಥರು ಇಪ್ಪತ್ತೆರಡು ವರ್ಷಗಳ ಕಾಲ ಇದ್ದು ಬೇಡಿ ಬಂದಂತಹ ಭಕ್ತರಿಗೆ ಎಲ್ಲವನ್ನ ಅನುಗ್ರಹಿಸ್ತಾ ಅವಧೂತ ಅವತಾರಿಗಳಾಗಿ ಅಲ್ಲಿ ನೆಲೆಯಾಗ್ತಾರೆ. ಸಂತಾನ ಸಮಸ್ಯೆಯನ್ನ ಬೇಡಿ ಬಂದಂತವರಿಗೆ ಸಂತಾನವನ್ನ, ರೋಗವನ್ನ ಹೊತ್ತು ಬಂದಂತವರಿಗೆ ರೋಗ ನಿವಾರಣೆಯನ್ನ, ಕಂಕಣ ಸಮಸ್ಯೆಯನ್ನು ಹೊತ್ತು ಬಂದಂತವರಿಗೆ ಮದುವೆಯ ಭಾಗ್ಯವನ್ನ, ಹೀಗೆ ಯಾವ ಯಾವ ರೀತಿಯಾದಂತಹ ಸಮಸ್ಯೆಗಳು ಬಂದರೂ ಕೂಡ ಅದನ್ನ ಕೇವಲ ತಮ್ಮ ವಾಕ್ ಸಿದ್ಧಿಯಿಂದ ಅವರು ಅದನ್ನ ಪರಿಹರಿಸ್ತಾ ಇರ್ತಾರೆ. ಹೀಗೆ ಇಪ್ಪತ್ತೆರಡು ವರ್ಷಗಳ ಕಾಲ ಮಹಾರಾಷ್ಟ್ರ ರಾಜ್ಯದ ಅಕ್ಕಲಕೋಟೆಯಲ್ಲಿ ನೆಲೆ ನಿಂತಹ ಸ್ವಾಮಿ ಸಮರ್ಥರು ಸನಾತನ ಧರ್ಮದ ಉದ್ಧಾರವನ್ನ ಮಾಡ್ತಾರೆ. ತದನಂತರ ಮುಂದಿನ ದಿನಗಳಲ್ಲಿ ಅಲ್ಲಿಯೇ ಅವರು ಮಹಾ ಸಮಾಧಿಯನ್ನ ಸ್ವೀಕಾರವನ್ನ ಮಾಡ್ತಾರೆ. ಮಹಾ ಸಮಾಧಿಯನ್ನ ಸ್ವೀಕಾರ ಮಾಡಿ ತಮ್ಮ ಅವಧೂತನ ಅವತಾರವನ್ನ ಅಕ್ಕಲಕೋಟೆಯಲ್ಲಿ ಅವರು ಸಮಾಪ್ತಿ ಮಾಡ್ತಾರೆ. ಇವತ್ತಿಗೂ ಕೂಡ ಅಕ್ಕಲಕೋಟೆ ಮಹಾರಾಜರು ಅಂತ ಹೇಳಿ ಸ್ವಾಮಿ ಸಮರ್ಥರನ್ನ ಅಲ್ಲಿಯ ಜನ ಕೊಂಡಾಡ್ತಾರೆ, ಪೂಜೆ ಮಾಡ್ತಾರೆ. ಮಹಾರಾಷ್ಟ್ರ ಅಷ್ಟೇ ಅಲ್ಲ, ಕೇರಳ, ಗುಜರಾತ್, ರಾಜಸ್ಥಾನ್ ಅನೇಕ ಕಡೆಗಳಲ್ಲಿ ಸ್ವಾಮಿ ಸಮರ್ಥರ ಭಕ್ತರಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಸ್ವಾಮಿ ಸಮರ್ಥರ ಭಕ್ತರಿದ್ದಾರೆ. ಅದೆಷ್ಟೇ ಕಷ್ಟ ಬರಲಿ, ಅದೆಷ್ಟೇ ದುಃಖ ಬರಲಿ, ಸ್ವಾಮಿ ಸಮರ್ಥ ಸ್ವಾಮಿ ಸಮರ್ಥ ಅನ್ನುವಂತಹ ಈ ಮಂತ್ರವನ್ನ ಜಪಿಸಿದ್ರೆ ಸಾಕು, ಆ ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ ಅನ್ನುವಂತಹದ್ದು ಸ್ವಾಮಿ ಸಮರ್ಥರ ಭಕ್ತರ ಒಂದು ನಂಬಿಕೆ. ಅದು ನಿಜವೂ ಕೂಡ ಹೌದು.
ಹೀಗಿರುವಾಗ ಇವತ್ತಿಗೂ ಕೂಡ ಸ್ವಾಮಿ ಸಮರ್ಥರ ಹೆಸರಿನಲ್ಲಿ ನೂರಾರು ಮಠ ಮಂದಿರಗಳು, ಆಶ್ರಮಗಳು ದೇಶದಾದ್ಯಂತ ಇದ್ದು ಪ್ರತಿನಿತ್ಯ ತ್ರಿಕಾಲ ಪೂಜೆಯನ್ನ ಪಡಿತಾ ಇದ್ದಾರೆ ಸ್ವಾಮಿ ಸಮರ್ಥರು. ಆತ್ಮೀಯರೇ, ಮಹಾದತ್ತಾತ್ರೇಯರು ಶ್ರೀಪಾದ ಶ್ರೀ ವಲ್ಲಭರಾಗಿ ಮೊದಲನೇ ಅವತಾರವನ್ನ, ಶ್ರೀ ನರಸಿಂಹ ಸರಸ್ವತಿಗಳಾಗಿ ಎರಡನೇ ಅವತಾರವನ್ನ, ಸ್ವಾಮಿ ಸಮರ್ಥರಾಗಿ ಮೂರನೇ ಅವತಾರವನ್ನ ಈ ಭೂಲೋಕದಲ್ಲಿ ತಾಳಿ ನಮ್ಮೆಲ್ಲರಿಗೂ ಕೂಡ ಅವಧೂತ ಪರಂಪರೆಯ ಅವಧೂತರ ಶಕ್ತಿಯನ್ನ ಹಾಗೂ ಸನಾತನ ಧರ್ಮದ ಶಕ್ತಿಯನ್ನ ನಮಗೀಗ ತಿಳಿಸಿಕೊಟ್ಟಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ದತ್ತಾತ್ರೇಯರ ನಾಲ್ಕನೇ ಅವತಾರ ಯಾರು ಅನ್ನೋದ್ರ ಬಗ್ಗೆ ನಾವು ನೀವೆಲ್ಲ ಕೂಡ ತಿಳಿಯೋಣ. ಅಲ್ಲಿವರೆಗೂ ಕೂಡ ನೀವೆಲ್ಲ ಕಾಯ್ತಾ ಇರಿ ಅಂತ ಹೇಳ್ತಾ ಶುಭವಾಗಲಿ. ನಮ್ಮ ಸಂಸ್ಥೆಯ ಈ ಒಂದು ಯೂಟ್ಯೂಬ್ ಚಾನೆಲ್ಗೆ ನಿಮ್ಮ ಸಬ್ಸ್ಕ್ರೈಬರ್, ಲೈಕ್ ಮತ್ತು ಶೇರ್ ಖಂಡಿತ ಇರಲಿ. ಧನ್ಯವಾದಗಳು.